Hi hello ನಮಸ್ಕಾರ ಬಸ್ಸು, ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಹಾಸನದ ಪರ್ಲ್ ಹೋಟೆಲ್ನಲ್ಲಿ ಸುಮಾರು ಸೈಕಲ್ಗಳು ನಿಂತಿದ್ವು. ಸೊ ವಿಷಯ ಏನಪ್ಪ ಅಂತ ಕೆಣಕಿದಾಗ ಇಲ್ಲಿ ಗೊತ್ತಾಯಿತು, ಟೂರ್ ಆಫ್ ಕರ್ನಾಟಕದವರು ಇಲ್ಲಿ ಒಂದು ಆ, ಏನು ಕರ್ನಾಟಕ ಟೂರ್ ಸೈಕ್ಲಿಂಗ್ ಟೂರ್ನ ಆರ್ಗನೈಸ್ ಮಾಡಿದರು. ಅದರಲ್ಲಿ ಇವತ್ತು ನಮ್ಮ ಹಾಸನಕ್ಕೆ ಬಂದಿದ್ದಾರೆ. ಈ ಒಂದು ಪರ್ಲ್ ಹೋಟೆಲ್ನಲ್ಲಿ ಸ್ಟೇ ಆಗಿದ್ದಾರೆ. ನೋಡಿ ನಿಮಗೆ ಎಂತೆಂಥ ಸೈಕಲ್ಗಳು ಕಾಣಿಸುತ್ತೆ ಅಂತ ಅಂದರೆ ಇಲ್ಲಿ ನೋಡ್ಬೋದು, ಸಿಕ್ಕಾಪಟ್ಟೆ ಸೈಕಲ್ಸ್ಗಳು ನಿಂತಿದೆ. ನಾನು ಏನಪ್ಪ ಹೊಸ್ದಾಗಿ ಏನಾದರೂ ಸೈಕಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ರಾ ಪರ್ಲ್ ಹೋಟೆಲ್ನವರು ಅಂತ ಅಂದ್ಕೊಂಡೆ, ಬಟ್ ಲಿಟ್ರಲಿ ಇಲ್ಲ. ಸೊ ಬನ್ನಿ ತೋರಿಸ್ತೀನಿ. ಟೂರ್ ಆಫ್ ಕರ್ನಾಟಕ ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಸುಮಾರು ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಊರುಗಳಿಂದ ಆ, ಇಲ್ಲಿ ಕರ್ಕೊಂಬಂದು ಇಲ್ಲಿಯ ಒಂದು ಕಲ್ಚರ್ನ ಅವರಿಗೆ ತೋರಿಸೋವಂಥ ಒಂದು ಪ್ರಯತ್ನನ ಇವರು ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇದ್ದಾರಲ್ಲ, ಸುಮಾರು ಹಲವಾರು ಸೈಕಲ್ಸ್ಗಳು ನಿಂತಿದೆ. ಈ ಒಂದು ಬ್ಯಾಚ್ನಲ್ಲಿ ಅರವತ್ತಿಂದ ಎಪ್ಪತ್ತು ಜನ ಬಂದಿದ್ದಾರಂತೆ ಸೈಕ್ಲಿಸ್ಟ್ಗಳು. ಅವ್ರಿಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ಇದರಿಂದ ಮತ್ತು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಎಲ್ಲ ಡೀಟೇಲ್ಸ್ ಕೊಡ್ತೀವಿ. ಒಂದು ಪ್ರಿಪರೇಷನ್ಸ್ ಆಗಿರುತ್ತೆ, ಎಲ್ಲದನ್ನು ತಿಳ್ಕೊಳ್ಳೋಣ ಈ ವಿಡಿಯೋನಲ್ಲಿ. ಹಾಗೆ ನೋಡ್ಬೋದು ಈ ಒಂದು ಬ್ಯಾಚ್ನಲ್ಲಿ ಇವರು ಎಲ್ಲಿಂದ ಶುರು ಮಾಡಿ ಎಲ್ಲಿಗೆ ಎಲ್ಲಿ ಎಲ್ಲಿಗೆ ಎಂಡ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೋಡಿ, ಸಾಗರದಿಂದ ಶುರು ಮಾಡಿ ಶಿವಮೊಗ್ಗ ಬಂದು ಚಿಕ್ಕಮಗಳೂರಿಗೆ ಬಂದು ಇವತ್ತು ನಮ್ಮ ಹಾಸನಕ್ಕೆ ಬಂದಿದ್ದಾರೆ. ಇದಾದಮೇಲೆ ನಾಳೆ ಆ, ಮಡಿಕೇರಿಗೆ ಹೋಗಿ ಈ ಒಂದು ಟ್ರಿಪ್ನ ಎಂಡ್ ಮಾಡ್ತಾರೆ. ಸೊ ಇವರ ಒಂದು ಎಕ್ಸ್ಪೀರಿಯನ್ಸ್, ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಅವರ ಬಾಯಿನಲ್ಲಿ ತಿಳ್ಕೊಳ್ಳೋಣ. ಸದ್ಯಕ್ಕೆ ಇವಾಗ ನಮ್ಮ ಜೊತೆ ಇಲ್ಲಿ ಆ, ಇದ್ದಾರೆ ಚೇತನ್ ರಾಮ್ ಅಂತ ಹೇಳ್ಬಿಟ್ಟು ಈ ಒಂದು ಆ, ಏನು ಟೂರ್ ಆಫ್ ಕರ್ನಾಟಕದ ಫೌಂಡರ್, ಇವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ಮೊದಲನೇದಾಗಿ ನಮ್ಮ ಹಾಸನ್ ನ್ಯೂಸ್ ಮತ್ತು ಹಾಸನ ಜಿಲ್ಲೆಯ ಜನರ ಪರವಾಗಿ ನಿಮಗೆ ಸ್ವಾಗತನ ಕೇಳ್ತಾ ಇದ್ದೀನಿ. ಸರ್ ಹೇಳಿ, ಈ ಒಂದು ಕ್ವಿಕ್ ಇಂಟ್ರೊಡಕ್ಷನ್ ಕೊಡ್ತೀರಾ ಈ ಒಂದು ಟೂರ್ ಆಫ್ ಕರ್ನಾಟಕ ಬಗ್ಗೆ?
ಸರ್ ನಮಸ್ಕಾರ, thank you very much. Tour of Karnataka ಒಂದು ಸೈಕ್ಲಿಂಗ್ ಟೂರ್. ನಾನು ಚೇತನ್ ಅಂತ, ಇದನ್ನು ಟೂ ತೌಸಂಡ್ ಫಿಫ್ಟೀನಲ್ಲಿ ಶುರು ಮಾಡಿದ್ದು. ನಾನು ಇಲ್ಲಿಯವನೇ, ಹಾಸನದವನೇ, ಹಾಸನದಲ್ಲೇ ಹುಟ್ಟು ಬೆಳೆದಿದ್ದು. ಇದು ಹನ್ನೊಂದನೇ ವರ್ಷದ ಎಡಿಷನ್ನು. ಈ ವರ್ಷ ಎರಡು ಬ್ಯಾಚಲ್ಲಿ ಕರ್ಕೊಂಬರ್ತಾ ಇದ್ದೀವಿ. ಸೊ ಫಸ್ಟ್ ಬ್ಯಾಚ್ ಇವತ್ತು ತರ್ಡ್ ಡೇ ಹಾಸನಕ್ಕೆ ಬಂದಿದ್ದೀವಿ. ಟೂರ್ ಶುರು ಆಗಿದ್ದು ಸಾಗರದಿಂದ ಶುರು ಆಗಿದ್ದು ನೈನ್ಟೀನ್ತ್ ಆಫ್ this month. ಸಾಗರದಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಚಿಕ್ಕಮಗಳೂರು, ಹಾಸನಕ್ಕೆ ಬಂದಿದ್ದೀವಿ ಇವತ್ತು. ಹಾಸನಿಂದ ಕೂರ್ಗ್ ಹೋಗ್ತೀವಿ. ಇದು ಇಲ್ಲಿ ಬೇರೆ ಬೇರೆ ಸ್ಟೇಟಿಂದ, ಬೇರೆ ಬೇರೆ ದೇಶದಿಂದ ಎಲ್ಲ ರೈಡರ್ಸ್ ಬರ್ತಾರೆ ಈ ಟೂರ್ಗೆ ಪ್ರತಿ ವರ್ಷನೂ. ನವಂಬರ್ ತಿಂಗಳು ಒಂಥರ ಟಿ ಒ ಕೆ ಅನ್ನೋದು ಒಂಥರ ನಮಗೆ ಫೆಸ್ಟಿವಲ್ ಸೀಸನ್ ಇದ್ದಂಗೆ. ಸೊ ಪ್ರತಿ ವರ್ಷ ಮಾಡ್ಕೊಂಬಂದಿದ್ದೀವಿ ಹನ್ನೊಂದು ವರ್ಷದಿಂದ. ಆ್ಯಂಡ್ ಹಾಸನಕ್ಕೆ ಬಂದಿರೋದು ಈ ಸಲ ಇನ್ನೂ ಒಂಥರ ನಮಗೆ ಇಲ್ಲೇ ಹುಟ್ಟು ಬೆಳೆದು ದೂರಕ್ಕೆ ಬಂದಿರೋದು ಒಂಥರ ಇದು it's a different experience ನಮಗೆ. ಸೊ ಕರ್ನಾಟಕ ತುಂಬ ಸುಂದರವಾಗಿದೆ. ಅದು ಸೌಂದರ್ಯ, ಸೊಬಗು ಇದನ್ನೆಲ್ಲ ಬೇರೆ ಬೇರೆ ರಾಜ್ಯದವ್ರಿಗೆ, ಬೇರೆ ಬೇರೆ ದೇಶದವ್ರಿಗೆ ಎಲ್ಲ ತೋರಿಸ್ಬೇಕು ಅನ್ನೋದು ಒಂದು ಆಸೆ ನಮಗೆ. ಪ್ಲಸ್ ಅದು ಸೈಕಲ್ ಮೇಲೆ ಕರ್ನಾಟಕ ನೋಡೋದೇ ಅದು ಬೇರೆ ಎಕ್ಸ್ಪೀರಿಯೆನ್ಸು. ಅದು ಇದೊಂದು ಬರೀ ಸೈಕ್ಲಿಂಗ್ ಟೂರ್ ಅಂತಲೇ ಅಲ್ಲ, ಈ ಕರ್ನಾಟಕದ ಕಲ್ಚರು, ಫುಡ್, ಟ್ರೆಡಿಷನ್ನು ಇದನ್ನೆಲ್ಲ ತೋರಿಸ್ಕೊಂಡು ಬರ್ತಾಯಿದ್ದೀವಿ.
ಹೀಗೆ ಇನ್ನೂ ದೊಡ್ಡದಾ ದೊಡ್ಡದಾಗಿ ಬೆಳೆಸಬೇಕು ಇದನ್ನ ಅನ್ನೋದು ಒಂದು ನಮ್ಮ ಆಸೆ.
ಸರ್, ಖಂಡಿತ ಇವತ್ತು ಬಂದು ಇಲ್ಲಿ ಸ್ಟೇ ಆಗಿದ್ದಾರೆ ಹಾಸನಲ್ಲಿ. ಸೊ ನೋಡೋಣ ನಾಳೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನಾನು ಯಾವತ್ತೂ ನೋಡಿಲ್ಲ ಈ ಥರದೊಂದು ಕಾನ್ಸೆಪ್ಟ್, ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಸೊ ನೋಡೋಣ ಹೇಗಿರುತ್ತೆ ನಾಳೆ ಅಂತ ಹೇಳ್ಬಿಟ್ಟು. ನಾಳೆ ಎಷ್ಟು ಗಂಟೆಗೆ ರೆಡಿ ಆಗ್ತೀರಾ?
ಸರ್, ಬೆಳಗ್ಗೆ ಆರೂವರೆಗೆ ಫ್ಲ್ಯಾಗ್ ಆಫ್ ಆಗುತ್ತೆ.
ಹ್ಞೂ
ರೈಡರ್ಸ್ ಎಲ್ಲ ಇಲ್ಲಿ ಬೆಳಗ್ಗೆ ಐದು ಗಂಟೆಯಿಂದನೇ ನೀವು ನೋಡ್ಬೋದು, ಎಲ್ಲ ಬಂದು ರೆಡಿ ಮಾಡ್ಕೋತಾ ಇರ್ತಾರೆ ಸೈಕಲ್ನೆಲ್ಲ.
Okay,
so warm up sessions ಎಲ್ಲ ಆಗುತ್ತೆ. ಬನ್ನಿ ಬೆಳಗ್ಗೆ, it will be a unique experience ನಿಮಗೂ.
ಖಂಡಿತ ಖಂಡಿತ.
ಆರೂವರೆಗೆ ಫ್ಲ್ಯಾಗ್ ಆಫ್ ಆಗುತ್ತೆ. ಇಲ್ಲಿಂದ ನಾಳೆ ಮಡಿಕೇರಿಗೆ ರೈಡ್ ಮಾಡ್ತಾರೆ, about hundred and two kilometers ಅದು, through Goruru, Arkalgud, Malapatna, Somwarpet, then Suntikoppa.
ಹ್ಞೂ Okay,
So ಬೆಳಗ್ಗೆ ಬನ್ನಿ. I am sure you will have a fantastic time.
ಖಂಡಿತ ಬರ್ತೀನಿ, ಖಂಡಿತ ಖಂಡಿತ ಬರ್ತೀನಿ. ನೋಡೋಣ ಹೇಗಿರುತ್ತೆ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬಿಟ್ಟು, ಇವರು ಯಾವ ರೀತಿ ಪ್ರಿಪೇರ್ ಆಗ್ತಾರೆ, ಅವ್ರ ಎಕ್ಸೈಟ್ಮೆಂಟ್ ಹೆಂಗಿರುತ್ತೆ, ಇದನ್ನೆಲ್ಲ ಕಂಪ್ಲೀಟಾಗಿ ನೋಡೋಣ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ಬಾಸು. ಇವತ್ತು ಶನಿವಾರ ಬೆಳಗ್ಗೆ ಐದೂವರೆ ಇವಾಗ ಟೈಮು. ಇವಾಗ ಆಲ್ರೆಡಿ ನಾನು ಇಲ್ಲಿ ಬಂದು ನಿಂತಿದ್ದೀನಿ ಪರ್ಲ್ ಹೋಟೆಲ್ ಹತ್ರ. ಮುಂಚೆನೇ ಬರಬೇಕಾಗಿತ್ತು, ನನಗೆ ಸೀರಿಯಸ್ಲಿ ನಿದ್ದೆನೇ ಬರಲಿಲ್ಲ, ನಾಲ್ಕು ಗಂಟೆಗೆ ಎಚ್ಚರ ಆಗೋಯಿತು. ಹಾಗೆ ಒದ್ದಾಡ್ಕೊಂಡು ಇವಾಗ ಐದೂವರೆಗೆ ಬಂದೆ. ಇವ್ರು ರೆಡಿಯಾಗಿರ್ತಾರೋ ಇಲ್ವೋ ಏನೋ ಅಂತ ಗೊತ್ತಿರಲಿಲ್ಲ. ಸೊ ಬಂದು ಐದೂವರೆಗೆ ಬಂದಿದ್ದೀವಿ. ಇವಾಗ ನೋಡೋಣ, ಪ್ರಿಪ್ರೇಷನ್ಸ್ ಬಂದಿದ್ದಾರೆ ಕೆಲವೊಂದು ರೈಡರ್ಸ್ಗಳೆಲ್ಲ ರೆಡಿಯಾಗಿ ಫುಲ್ಲು ಸೈಕಲ್ ಹತ್ರ ಎಲ್ಲ ಬಂದು ಅವ್ರವ್ರ ಸೈಕಲ್ನ ತಯಾರಿ ಮಾಡ್ಕೊತಾ ಇದ್ದಾರೆ ರೈಡಿಗೆ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಇವರ ಪ್ರಿಪ್ರೇಷನ್ಸ್ ಅಂತ ಹೇಳಿ. ಎಸ್, ನೋಡ್ತಿದ್ದೀರಲ್ಲ, ಎಲ್ಲ ರೆಡಿಯಾಗಿ ನಿಂತಿದ್ದಾರೆ, ರೆಡಿಯಾಗಿ ಬರ್ತಾ ಇದ್ದಾರೆ. ಇನ್ನೂ ಸುಮಾರು ಜನ ಬರೋದಿದೆ. ಸುಮಾರು ಐವತ್ತು ಅರವತ್ತು ಎಪ್ಪತ್ತು ಜನ ಈ ಒಂದು ಬ್ಯಾಚ್ನಲ್ಲಿ ಬಂದಿರೋದು ರೈಡಿಂಗಿಗೆ, ಸೈಕಲ್ ರೈಡಿಂಗಿಗೆ. ಸೊ ಬಂದಿದ್ದಾರೆ. ಸ್ವಲ್ಪ ಜನ ಕಾಫಿ ಎಲ್ಲ ಕುಡಿತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ. ಇನ್ನು ಸೈಕಲ್ಸ್ಗಳು ನೋಡ್ಬೋದು, ತುಂಬ ತುಂಬ ಅನೇಕ ರೀತಿ ಸೈಕಲ್ಸ್ಗಳು ಇಲ್ಲಿ ಪಾರ್ಕ್ ಮಾಡಿದ್ದಾರೆ. ಇವತ್ತು ಈ ಪರ್ಲ್ ಹೋಟೆಲ್ನ ಪಾರ್ಕಿಂಗು ಕಂಪ್ಲೀಟ್ ಸೈಕ್ಲಿಂಗಿಗೆ ಫುಲ್ ಆಗಿಬಿಟ್ಟಿದೆ. ವೀಕ್ಷಕರೇ ನೋಡ್ತಾ ಇರ್ಬೋದು, ಹಿಂದೆ ನನ್ನ ಹಿಂದೆ ರೈಡರ್ಸ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ ವಾರ್ಮಪ್ ಮಾಡಿ. ಸೊ ಸೈಕ್ಲಿಂಗ್ನ ಸ್ಟಾರ್ಟ್ ಮಾಡೋದಕ್ಕೆ ವಾರ್ಮಪ್ಗೆ ವಾರ್ಮಪ್ ಮಾಡಿಕೊಂಡು ರೆಡಿ ಆಗ್ತಾ ಇದ್ದಾರೆ. ನೋಡಿ, ಈ ಥರ ಇರುತ್ತೆ ಒಂದು ಒಂದು ಸೈಕ್ಲಿಂಗ್ ರೈಡ್ ಒಂದು ಆರ್ಗನೈಸ್ ಮಾಡಿದ್ದಾರೆ ಒಂದು ಟ್ರಿಪ್ ಅಂತ ಅಂದರೆ ಈ ಥರ ಇರುತ್ತೆ ಅವರು ಒಂದು ಡೈಲಿ ರೌಟೀನು. ನನಗೂ ಇವತ್ತೇ ಗೊತ್ತಾಗ್ತಿರೋದು ಈ ಥರ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ಇವಾಗ ನಮ್ಮ ಜೊತೆಲಿ ಫಾರಿನಿಂದ ಬಂದಂತಹ ಒಬ್ಬರು ರೈಡರ್ ಇದ್ದಾರೆ. ನಮ್ಮ ಕರ್ನಾಟಕನ ಸೈಕಲ್ನಲ್ಲಿ ಸುತ್ತಿ ನೋಡೋಕೆ ಅಂತ ಹೇಳ್ಬಿಟ್ಟು ಫಾರಿನಿಂದ ಬಂದಿದ್ದಾರೆ. ಬನ್ನಿ ಅವರ ಒಂದು ಇಂಟ್ರೊಡಕ್ಷನ್ ತಗೊಳ್ಳೋಣ. Hello sir, welcome to Hassan. What's your name?
I'm my name is Raja.
Okay, you are from?
I'm from Atlanta, United States.
Okay, nice to meet you sir.
Nice to meet you too.
Thank you.
Mm.
How is your experience with T O K in Hassan in Karnataka?
Oh, fantastic. This is my uh, second tour.
Okay.
I was here on T O K, T O K uh, ten. I mean, you, you won't believe I never been to Karnataka. Like maybe like one time I passed through Bangalore, but you people rock.
ಹ್ಞೂ
It's, it's an amazing feeling to be back, and there are a lot of good hospitality. Everywhere you go, the people are amazing. I'm loving it. I'm loving it, and, and I'm coming back.
Have you tasted any uh, local dishes like idli, vada, sambar, dosa?
Oh yeah, oh yeah. Yesterday we were in uh, Samantha, the, the very good restaurant. The biryani was like fantastic, and I had some <laughs> liver fry.
Okay.
And locally, like everywhere, we have a cook, so he was making a lot of uh, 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 donna idli and donna biryani, stuff like that. It was, it was, it's, it's uh, tasty. I miss the food. <laughs> I'm a foodie, so I loved it.
You like Indian foods, especially uh, South Indian foods?
Oh yeah. Oh, mostly South Indian food, even though I moved to Atlanta like twenty-five years ago, but uh, uh, Indian food is the way to go.
Hmm.
Uh, always um, biryani, chicken curry, all that, and some um, barbecues.
Mm-hmm. Mm-hmm. Okay. Uh, thank you. Thank you for a wonderful time and have a good journey.
Thank you. Thank you so much. I appreciate that. Thank you.
Okay, warm up sessions ಆಯಿತು. ಅದಾದಮೇಲೆ ಇವಾಗ ರೈಡರ್ಸ್ ಎಲ್ಲ ಸೈಕಲ್ನ ಎತ್ಕೊಂಡು ರೆಡಿ ಆಗ್ತಾ ಇದ್ದಾರೆ ರೈಡ್ನ ಮಾಡೋದಕ್ಕೆ. ನೀವು ನೋಡ್ತಿರ್ಬೋದು ಇಲ್ಲಿ ಸುಮಾರು ಸೈಕಲ್ಸ್ಗಳು ನಿಂತಿದೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಸೈಕಲ್ಸ್ಗಳು ಇಲ್ಲಿದೆ ಅಂತಲೂ ಹೇಳ್ಬೋದು. ಸೊ ಬನ್ನಿ ಇವಾಗ ಒಬ್ಬರನ್ನ ಮಾತಾಡಿಸ್ತೀನಿ ನಾನು, ಇಲ್ಲೇ ನಮ್ಮ ಕನ್ನಡದವರು, ಅವರನ್ನು ಮಾತಾಡಿಸ್ತೀನಿ, ಅವರ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ ಈ ಒಂದು ಟಿ ಓ ಕೆ ಜೊತೆಲಿ ಅಂತ. ಸರ್ ನಮಸ್ತೆ, ಮೊದಲನೇದಾಗಿ ನಮ್ಮ ಹಾಸನಕ್ಕೆ ನಿಮಗೆ ಸ್ವಾಗತ. ತಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ಧನ್ಯವಾದಗಳು. ನಮಸ್ತೆ, ಧನ್ಯವಾದಗಳು. ನನ್ನ ಹೆಸರು ಗೌರೀಶ.
ಹ್ಞೂ
ನಾನು ಬೆಂಗಳೂರಲ್ಲಿ ಯೋಗ ಹೇಳ್ಕೊಡ್ತೀನಿ.
ಹ್ಞೂ
ಒಂದು ಯೋಗ ಸ್ಕೂಲ್ ಇದೆ, ಯೋಗ ನಡೆಸ್ತೀನಿ.
ಓಕೆ.
ಜಸ್ಟ್ ಸೈಕ್ಲಿಂಗ್ ಮಾಡೋಕ್ಕೆ ಇಷ್ಟ ಆ್ಯಂಡ್ ಫ್ಯಾಂಟಾಸ್ಟಿಕ್ ಟೂರ್. ಸೊ
ಅಂದರೆ ಏನು ನಿಮಗೆ ಮುಂಚೆಯಿಂದನೂ ಸೈಕ್ಲಿಂಗ್ ಫ್ರೀಕಾ ನೀವು?
ಇಲ್ಲ, ಚಿಕ್ಕವರಾಗಿದ್ದಾಗ ತುಂಬ ಸೈಕಲ್ ಓಡಾಡ್ತಿದ್ವಿ.
ಹ್ಞೂ
ಅದೊಂಥರ ಈಗ ಎಷ್ಟೋ ವರ್ಷ ಆದಮೇಲೆ ಮತ್ತೆ ಇದೊಂದು ನೋಡಿದೆ ಈ ಟೂರು. ಈಗ ಒಂದು ಎಂಟು ವರ್ಷದಿಂದ ಟೂರ್ ಮಾಡ್ತಾಯಿದ್ದೀನಿ.
ಎಂಟು ವರ್ಷದಿಂದ ಮಾಡ್ತಾಯಿದ್ದೀರಾ ಇವ್ರ ಜೊತೆಲಿ?
ಅಂದರೆ ಇವ್ರ ಜೊತೆ ಎವ್ರಿ ಇಯರ್ ಮಾಡ್ತೀನಿ, ಎವ್ರಿ ಇಯರ್ ಮಾಡ್ತೀನಿ.
ಎವ್ರಿ ಇಯರ್ ಮಾಡ್ತೀರಾ? ಎಲ್ಲೆಲ್ಲಿ ಓಡಾಡಿದ್ದೀರಾ ಆಲ್ಮೋಸ್ಟ್ ಇಲ್ಲಿ? ಆಲ್ಮೋಸ್ಟ್ ಕರ್ನಾಟಕದಲ್ಲೇನಾ?
ಇಂಟೀರಿಯರ್ ಕರ್ನಾಟಕ ಫುಲ್, ಅಂದರೆ all the coast line, Kundapura, Murudeshwar, Malpe,
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಕಡೆ, ಉಡುಪಿ, ಅದಷ್ಟು, ಕಾರವಾರ, the entire coast.
ಹ್ಞೂ
ಆಮೇಲೆ ಇಲ್ಲಿ ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, ಕಳಸ, ಪುತ್ತೂರು, ಕೊಡಗು, ಸುಮಾರು ಎಲ್ಲ ಕಡೆ.
ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀರಾ. ಹೆಂಗಿದೆ ಎಕ್ಸ್ಪೀರಿಯನ್ಸು ಟಿ ಓ ಕೆ ಜೊತೆಲಿ ನಿಮ್ಮದು?
ಟಿ ಓ ಕೆ ಅದ್ಭುತವಾಗಿ ನಡೆಸ್ತಾರೆ.
ಹ್ಞೂ
ರೂಟ್ಸು, ರೂಟ್ ಕ್ಯೂರೇಷನ್ನು, ಅಂದರೆ ಯಾವ ಥರ ಎಲ್ಲಿ ಒಳೊಳಗಡೆ ಹೋಗ್ತೀವಿ, ಯಾಕೆಂದರೆ ಹೈವೇಲಿ ಓಡಾಡ್ ಓಡ್ಸೋಕ್ಕಾಗಲ್ಲ, because ಬಸ್ಗಳು ಬರ್ತಿರುತ್ತೆ, ಸೇಫ್ ಇಲ್ಲದೆ ಇರ್ಬೋದು, ಅವ್ರಿಗೆ ಗೊತ್ತಾಗದೇ ಇರ್ಬೋದು ಸೈಕಲಿಸ್ಟ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ.
ಹ್ಞೂ
ಸೊ ಬರೀ ಇಂಟೀರಿಯರ್ ರೂಟ್ಸ್ ತೊಗೋತೀವಿ, ಚೆನ್ನಾಗಿರೋ ರೋಡ್ಗಳು ಹುಡುಕಿ ಹುಡುಕಿ ಸೆಲೆಕ್ಟ್ ಮಾಡಿ ಮಾಡ್ತಾರೆ. ಸೊ ದಿನಕ್ಕೆ ನೂರಿಪ್ಪತ್ತು, ನೂರೈವತ್ತು, ನೂರಅರವತ್ತು, ನೂರೆಪ್ಪತ್ತು ಕಿಲೋಮೀಟ್ರು, ನಾಲ್ಕು ದಿವಸ ನಾನ್ನೂರೈವತ್ತರಿಂದ ಐನೂರೈವತ್ತು ಕಿಲೋಮೀಟ್ರ್ ಅಷ್ಟು.
ಹ್ಞೂ ನಾಲ್ಕು ದಿನದಲ್ಲಿ ಕವರ್ ಮಾಡಿದ್ದೀರಾ.
ಹಾಂ, ತುಂಬ ಚೆನ್ನಾಗಿರುತ್ತೆ.
ನಿಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ನೀವು ಹೈಯೆಸ್ಟ್ ಅಂದರೆ ಲಾಂಗೆಸ್ಟ್ ಏನು ಡಿಸ್ಟೆನ್ಸ್ನ ನೀವು ಕವರ್ ಮಾಡಿರೋದು ಯಾವಾಗ ಮತ್ತು ಎಲ್ಲಿ?
ನಾವು ಒಂದು ಸತಿ ಶಿವಮೊಗ್ಗದಿಂದ ಹೊನ್ನಾವರಕ್ಕೆ ಹೋದ್ವಿ.
Okay.
That was pretty long. ಅದು ನೂರ ಅರವತ್ತು ನೂರ ಅರವತ್ತೊಂದು ಆ ಥರ ಇತ್ತದು ಆ ದಿನಕ್ಕೆ.
ಹ್ಞೂ ಹ್ಞೂ
ಅಂದರೆ ನಾನು ಇನ್ನೂರು ಕಿಲೋಮೀಟ್ರ್ ರೈಡು ಮಾಡಿದ್ದೀನಿ ಈ ಸಿಟಿ ಅಂದರೆ ಬೆಂಗಳೂರು ಹತ್ರ.
ಹ್ಞೂ
ಬಟ್ ಇದು ತುಂಬ ಚೆನ್ನಾಗಿತ್ತು because ಕೋಸ್ಟ್ಗೆ ಹೋಗೋದು ಹೊನ್ನಾವರ ತನಕ, ಈಕೋ ಬೀಚ್ ತನಕ ಶಿವಮೊಗ್ಗದಿಂದ.
ಹ್ಞೂ
ಸೊ ಈ ಟೂರಲ್ಲಿ ನಾನು ಅದೇ ಮ್ಯಾಕ್ಸಿಮಮ್ ಮಾಡಿರೋದು one sixty one sixty one kilometres per day.
ಎಷ್ಟು ಟೈಮ್ನಲ್ಲಿ ಡ್ಯೂರೇಷನಲ್ಲಿ ನೀವು ಕವರ್ ಮಾಡಿರೋದು ಅದು?
ಜನರಲಿ ಏನಾಗುತ್ತೆ, ನಾ ನಾನು ಹೊಡೆಯೋ ಸ್ಪೀಡಲ್ಲಿ, ನಾನು ಓಡಿಸೋ ಸ್ಪೀಡಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಪರ್ ಅವರ್ ಕವರ್ ಮಾಡ್ತೀನಿ.
ಹ್ಞೂ
ಸೊ ನೂರ ಅರವತ್ತಂದರೆ ಒಂದು ಏಳುವರೆ ಗಂಟೆ ಎಂಟು ಅವರ್ ಸೈಕಲ್ ಮಾಡಬೇಕಾಗತ್ತೆ.
ಓಕೆ ಓಕೆ ಇಲ್ಲಿ ಹಾಸನ್ ಮೇಲೆ ಮುಂಚೆ ಯಾವಾಗಲಾದರೂ ನೀವು ಜರ್ನಿ ಮಾಡಿದ್ದೀರಾ, ಇಲ್ಲಾಂದರೆ ಸೈಕಲ್ನಲ್ಲಿ?
ಹೌದು, ಹಾಸನ ಮೇಲೆ ಎರಡು ಸತಿ ಬಂದಿದ್ದೀವಿ ಮುಂಚೆ. ಟಿ ಒ ಕೆ ತ್ರೀ ಅನಿಸುತ್ತೆ, ಟಿ ಒ ಕೆ ಫೈವ್ ಇರ್ಬೋದು.
ಹ್ಞೂ ಹ್ಞೂ
ಎರಡು ಸತಿ ಹಾಸನ ಮೇಲೆ ಬಂದಿದ್ದೀವಿ. ಹಾಸನ್ ಚಿಕ್ಕಮಗ್ಳೂರಿಗೆ ಹೋಗಿದ್ದೀವಿ. ಈ ಸತಿ ಉಲ್ಟಾ ಮಾಡಿದ್ವಿ, ಚಿಕ್ಕಮಗಳೂರು ಹಾಸನ.
ಓಕೆ ಓಕೆ ಬಂದು ಇಲ್ಲಿದು ಲೋಕಲ್ ಫುಡ್ಸ್ ಎಲ್ಲ ಟೇಸ್ಟ್ ಮಾಡಿದ್ದೀರಾ?
ಲೋಕಲ್ ಫುಡ್ ಅಂದರೆ ಈ ಗಜಾನನ ರಿಫ್ರೆಶ್ಮೆಂಟ್ ಬಂದು ಅಲ್ಲಿಗೆ ಹೋದ್ವಿ.
ಓಕೆ.
ಸೊ ಬಂದಾಗ ಸಂಜೆ ಯಾವುದೋ ಎಲ್ಲಿ ಚೆನ್ನಾಗಿರೋದು ಲೋಕಲ್ ಫೇಮಸ್ ದೋಸೆ ಇಡ್ಲಿ ಎಲ್ಲಿ ಸಿಗುತ್ತೆ ಅಲ್ಲಿಗೆ ಹೋಗ್ತೀವಿ ಬಂದ ತಕ್ಷಣ. ಸೊ ಇಲ್ಲಿ ಬರ್ತಿದ್ದಂಗೆ ಕೇಳಿ ಬಂತು, ಒಂದಿಬ್ರನ್ನ ಕೇಳಿದ್ವಿ, ಇಲ್ಲಲ್ಲ ಗಜಾನನಾಗ ಹೋಗಲೇಬೇಕು ಇಲ್ಲೇ ಇದೆ ಅಂದರು, ಹೋಗಿ ಬಂದ್ವಿ.
ಹಾಂ,
ಆ ಥರ ಹಾಂ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತಾ ಟೇಸ್ಟು? ಬೇರೆ ಕಡೆ ಎಲ್ಲರೂ ಟೇಸ್ಟ್ ಮಾಡಿದ್ದೀರಾ ಈ ಥರ?
ಎಲ್ಲ ಅದೇ ಥರ. ಈಗ ಚಿಕ್ಕಮಗ್ಳೂರಿಗೆ ಹೋದರೆ ಟೌನ್ ಟೌನ್ ಕ್ಯಾಂಟೀನ್ಗೆ ಹೋಗ್ತೀವಿ, ಶಿವಮೊಗ್ಗಕ್ಕೆ ಹೋದರೆ ಮೀನಾಕ್ಷಿ ಭವನ್ಗೆ ಹೋಗ್ತೀವಿ. ಸೊ ಅಲ್ಲಿ ಏನೇನು ಲೋಕಲ್ ಬೆಟರ್ ಲೋಕಲ್ ಯಾವ್ದು ಫೇಮಸ್ ಇದೆ ಅದಕ್ಕೆ ಹೋಗ್ತೀವಿ.
ಓಕೆ ಸರ್, thank you. ನಿಮ್ಮ ಜೊತೆ ಮಾತಾಡಿದ್ದು ತುಂಬಾ ಖುಷಿ ಆಯಿತು.
ಹಾಂ, thank you
ನಿಮ್ಮ ರೈಡು ಇನ್ನಷ್ಟು ಸುಖಕರವಾಗಿರಲಿ, ತುಂಬಾ ಎಂಜಾಯ್ ಮಾಡಿ, ಮತ್ತು ಇದೇ ರೀತಿ ಬರ್ತಾಯಿರಿ ನಮ್ಮ ಹಾಸನದ ಮೇಲೆ ನಿಮ್ಮ ಒಂದು ಬ್ಯಾಚ್ನ ಜೊತೆಲಿ.
thank you
Thank you sir, thank you.
thank you thank you so much.
So ನೋಡಿದ್ರಲ್ಲ ಯಾವ ಥರ ಇತ್ತು ಈ ಒಂದು ತಯಾರಿ ಮತ್ತು ಇವರ ಒಂದು ಏನು ಉತ್ಸಾಹ ಎಲ್ಲ ತುಂಬಾ ಖುಷಿಯಾಗುತ್ತೆ. ಈ ಥರ ಇರುತ್ತೆ. ಇವಾಗ ಇವರು ಸಾಗರದಿಂದ ಸ್ಟಾರ್ಟ್ ಮಾಡಿ ಈ ಬ್ಯಾಚ್ನಲ್ಲಿ ಇವಾಗ ಮಡಿಕೇರಿನಲ್ಲಿ ಇವರು ಎಂಡ್ ಮಾಡ್ತಾ ಇದ್ದಾರೆ ಈ ಒಂದು ರೈಡ್ನ. ನಾಲ್ಕು ದಿನ ತುಂಬಾ ಎಂಜಾಯ್ ಮಾಡ್ತಾರೆ. ಹಾಗೆ ಸಿಕ್ಕಾಪಟ್ಟೆ ಒಂದು ನಮ್ಮ ಒಂದು ಕರ್ನಾಟಕದ ಒಂದು ಕಲ್ಚರ್ ಏನಿದೆ ಮತ್ತು ನಮ್ಮ ಒಂದು ಸಂಪ್ರದಾಯಗಳೇನಿದ್ದಾವೆ ಇದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ಮತ್ತು ಅವರು ಒಂದು ಬೇರೆಯವ್ರಿಗೆ ಬೇರೆ ಏನು ಊರಿನಿಂದ ಬಂದವರಿಗೆ ತೋರಿಸೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ಇದೊಂದು ಗುಡ್ ಥಿಂಗ್ ಅಂತಲೇ ಹೇಳ್ಬೋದು. ನೋಡೋಣ, ಮುಂದೆ ಒಂದಿನ ಏನಾದರೂ ಅವಕಾಶ ಸಿಕ್ಕಿದ್ರೆ ನಾವು ಹೋಗೋಣ ಇವ್ರ ಜೊತೆಲಿ, ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸು ಅಂತ ಹೇಳ್ಬಿಟ್ಟು ನೋಡೋಣ ಒಂದು ಸಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನಿಮಗೆ ಅಪ್ಡೇಟ್ಸ್ಗಾಗಿ ಟೂರ್ ಆಫ್ ಕರ್ನಾಟಕ ಈ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊತಾ ಇದ್ದೀನಿ.